ಈ ರೇಂಜ್ ಹೆಂಗ್ ಮಾಡ್ತಾನಲ್ಲ ಹಂಗ ಮಾಡ್ತಾನ ಮಾಡ್ತಿರ್ಬೇಕ ಅವ ಹ್ಮ್ ಅಲ್ಲಿ ಮಾಡುದಿಲ್ಲ ಹೇಳ್ತಾನ ಅವ್ ಹಿಂಗ ಅಲ್ಲಿ ಸುಮ್ ಹಾಕುದು ತೆಗಿಯುದು ಅಟ್ಟ ಅಂತ ಹೇಳ್ತಾನ ಎಷ್ಟ್ ಹ್ಮ್ ಫಸ್ಟ್ ಆಫ್ ಆಲ್ ಅವ್ ಯಾಕ ಹಂಗ್ ಮಾಡಂಗ್ ಅಂದ್ರ ಅಕ್ಕಿ ಕುದ್ಲಾ ತೆಗಿಯಂಗಿಲ್ಲಕ ಯವ್ವ ಅದನು ಹೇಳ್ಯಾನ ಯವ್ವ ಅವ್ ಏನು ತೆಗಿಯಂಗಿಲ್ಲ ಏ ಈ ಹುಡುಗರು ದೊಡ್ಡ ಹೋಗಲ್ಲ ಎಲ್ಲಾ ಸಿಸ್ಟಮ್ ಆ ಹುಡುಗರು ದೊಡ್ಡ ಹೋಗ್ಯವಲ್ಲ ಎಲ್ಲಾ ಕಾಲೇಜ್ ನಾಗ ಈಟಾಗಿ ಈಟಾಗ ಗೊತ್ತಾಗಿ ಮಾಡಾಕ ತಳಕಿ ಏನೋ ಸದ ತಗೊಂಡ್ ಬಂದ್ ಮೊದಲ್ ಎಲ್ಲಾ ಹಂಗ ಬಿಡ್ತಿದ್ಲತ್ತಿ ಯವ್ವ ಯವ್ವಾ ಏನಾದ್ ಹೆಕ್ಕೆ ತಗದ್ ತಗದ್ ಮಾಡ್ತಾರ நங்க நோடே இல்லை அங்க ஏஸ் மந்தி ஆடி நீடிந்தேன் நானு மணி இல்ல இல்லோ யாரும் சச்சா இல்லை எல்லா கடை சின்னி நான் நின்க்க மூடு பர்தி நீ மாத்தாடக்க மூடு பர்தி அந்த